ನಮಸ್ಕಾರ, T9 News Kannada ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದೀಪಾವಳಿಯನ್ನು ದೀಪಕ್ ಚಿಂಚೂರೆ ಅವರ ಅನೀಸ್ ಸೌಹಾರ್ದ ಸೊಸೈಟಿಯಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಒಂದು ಸಂಭ್ರಮಾಚರಣೆಯಲ್ಲಿ ಅನೀಸ್ ಸೌಹಾರ್ದ ಸೊಸೈಟಿಗೆ ಆಗಮಿಸಿದ ವಿಧಾನಸಭಾ ಪರಿಷತ್ ಸದಸ್ಯರಾದ ಎಫ್ ಎಚ್ ಜಕ್ಕಪ್ಪನವರ್, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್, ಮಹಿಳಾ ಅಧ್ಯಕ್ಷರಾದ ಗೌರಮ್ಮ ಬಲೋಗಿ ಸೊಸೈಟಿಗೆ ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಸ್ ಎಫ್ ಜಕ್ಕಪ್ಪನವರ್, ಬಸವರಾಜ್ ಗುರಿಕಾರ್, ಗೌರಮ್ಮ ಬಲೋಗಿಯವರನ್ನು ಸೊಸೈಟಿ ವ್ಯವಸ್ಥಾಪಕರಾದ ಜಯಶ್ರೀ ಲಂಬಿ, ಉಪಾಧ್ಯಕ್ಷರಾದ ದಿನೇಶ್ ಲಾತುರ್ಕರ್, ಮುತ್ತು ಕೋಟೂರ್ ಹಾಗೂ ಅಧ್ಯಕ್ಷರಾದ ದೀಪಕ್ ಚಿಂಚೂರಿಯವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ದೀಪಕ್ ಚಿಂಚೂರಿಯವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಫ್ ಜಕ್ಕಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಗುರಿಕಾರ್, ಪ್ರಕಾಶ್ ಹಳ್ಯಾಳ್, ಮುತ್ತು ಕೋಟೂರ್, ಮಹಬೂಬ್ ಪಠಾಣ್, ಸೊಸೈಟಿ ಸದಸ್ಯರಾದ ಜಗದೀಶ್ ಧಾರವಾಡಕರ್, ಬಸವರಾಜ್ ಮಿನಜಗಿ, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ರಾಜು ಹರಪನಹಳ್ಳಿ ನಿರೂಪಣೆ ಮಾಡಿದರು.
ಲಿಂಗಕ್ಕೆ ದೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಒಲಿಯುವೆ ಕರ್ಪೂರದಾರುತಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ನಮಃ ಪಾರ್ವತಿಪತಿ ಹರ ಹರ ಮಹಾದೇವ.
ಅನೀಶ್ ಸೌಹಾರ್ದ ಬ್ಯಾಂಕಿಗೆ ಒಂದು ಮಹಾಲಕ್ಷ್ಮಿ ದೇವ ದೀಪಾವಳಿಯ ಸಂಬಂಧ ಆಗಮಿಸಿದಂಥ ನಮ್ಮ ಎಮ್ ಎಲ್ ಸಿ ಅವರಾದಂಥ ಜಕ್ಕಪ್ಪನವ್ರ ಸರ್ಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಹಾಗೆಯೇ ಬಸವರಾಜ್ ಗುರಿಕಾರ್ ಅವರು ಹಿರಿಯ ಕಾಂಗ್ರೆಸ್ನ ಮುಖಂಡರು, ಅವರು ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ನಮ್ಮ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಗೌರಮ್ಮ ನಾಡ್ಕೋಡ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಬ್ಯಾಂಕಿನ ಕೇಂದ್ರ ಬಿಂದು ಹಾಗೂ ಎಲ್ಲ ಮಾರ್ಗದರ್ಶಕರು ಎಲ್ಲವೂ ಆದಂಥ ಶ್ರೀ ದೀಪಕ್ ಚಿಂಚೋರೆ ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಡೈರೆಕ್ಟರ್ ಲಾತುರ್ಕರ್ ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಮೊದಲಿಗೆ ಯಾರಿಗೆ ಹ್ಞೂ
ಇಲ್ಲ ಇಲ್ಲ ಒಂದು ನಿಮಿಷ.
ಈಗ ಫಸ್ಟ್ ಇವರು
ಇತ್ತೀಚೆಗೆ ನೂತನವಾಗಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದಂಥ ಬಹಳ ನಮ್ಮ ಹಿರಿಯ ಮುಖಂಡರು ಮತ್ತು ಅತ್ಯಂತ ಎಸ್ ಸಿ ಘಟಕದ ರಾಜ್ಯಾಧ್ಯಕ್ಷರಾಗಿ ಇವರು ಇಡೀ ಕರ್ನಾಟಕದ ತುಂಬ ಎಸ್ ಸಿ ಸಂಘಟನೆಯನ್ನು ಮಾಡಿದಂಥ ಮತ್ತು ಅತ್ಯಂತ ಹಿರಿಯ ಎಸ್ ಸಿ ಎಸ್ ಟಿ ಪಂಗಡದ ಆಗಲಿ, ಹಿಂದುಳಿದ ಮುಖಂಡರ ಜೊತೆ ಆಗಲಿ, ಅವರ ಜೊತೆ ಒಡನಾಡಿ ಆದಂಥ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಅತೀವ ಒಂದು ತಿಳು ತಿಳುವಳಿಕೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಎಲ್ಲರಿಗೂ ಮುಂದೆ ಹಿಂದುಳಿದ ವರ್ಗಕ್ಕಾಗಲಿ ಎಲ್ಲರಿಗಾಗಲಿ
ಕೆನರಾ ಬ್ಯಾಂಕ್ ಇಲ್ಲ
ಈಗ ಕೆನರಾ ಬ್ಯಾಂಕ್ ಅಧ್ಯಕ್ಷ ಯಾಕಂತಂದ್ರೆ ಅಂದ್ರೆ ನಾವು ಬ್ಯಾಂಕ್ ಓಪನ್ ಮಾಡಿವಿ, ಮುಂದೆ ನಮಗೂ ಸಹ ಇದು ಎಮ್ ಎಲ್ ಎ ಟಿಕೆಟ್ ಸಿಗಲಿ ಅಂತಂದೇಳಿ ಚಿಂಚೋಳಿ ಸಾಹೇಬ್ರು ಹೇಳ್ತಾ ಇದ್ದಾರೆ. ದೀಪಾವಳಿಯಲ್ಲಿ ಶುಭ, ಅದರ ಜೊತೆಗೆ ಅವರಿಗೆ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ. ಹಾಗೆ ಬ್ಯಾಂಕರ ನೌಕರರ ಸಂಘಟನೆಯನ್ನು ಸಹ ಮಾಡಿದ್ದಾರೆ. ಈಗ ನಮ್ಮ ಒಂದು ಇಚ್ಛೆ ಏನಂತಂದ್ರೆ ಅವರ ಒಂದು ಎಮ್ ಎಲ್ ಸಿ ನೇತೃತ್ವದಲ್ಲಿ ಮುಂದೆ ಬಸವರಾಜ್ ಗುರಿಕಾರ್ ಅವರು ಮೊದಲ ಬಾರಿಗೆ ಈ ಬ್ಯಾಂಕಿಗೆ ಆಗಮಿಸಿದ್ದಾರೆ. ಅವರ ಒಂದು ಪಾದ ಅವರು ಸಹ ಈ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹಾಲು ಶಾಲು ಉಡಿಸುವ ಮೂಲಕ ಶುಭಾಶಯ ಕೋರಬೇಕಾಗಿ ವಿನಂತಿ. ಇತ್ತೀಚೆಗೆ ತಾನೇ ನಮ್ಮ ಮಹಿಳಾ ಕಾರ್ಯದರ್ಶಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದಂಥ ನಾಡಗೌಡರು ಅವರು ಸಹ.
ಹೋರಾಟಗಾರರ ಅಂತಂದ್ರೆ ಹೆಂಗ ಅಂತಂದ್ರ ಒಂದು ತತ್ವ ನಿಷ್ಠೆ ಹಿಡಿದ್ರ ಅವ್ರಿಗೆ ನಂಗೆ ಇನ್ನೂ ನೆನಪೈತಿ ಇವ್ರ ಭಾಷಣ. ಯಾರಂದ್ರ ಆಸ್ಕರ್ ಫರ್ನಾಂಡಿಸ್ ಹುಬ್ಬಳ್ಳಿಯಾಗ ಸಂಜೋತಾ ಥಿಯೇಟರ್ ಬಾಜುಕಿನ ಹಾಲ್ನಾಗ ಇವ್ರ ಭಾಷಣ ಇಟ್ಟಿದ್ರು. ಇವರು ಕೈ ಹಿಡಿದಿದ್ದಂದ್ರ ಬಿಡೋಲ್ಲ. ಮತ್ತ ಹಿಂದುಳಿದವ್ರ ಬಗ್ಗೆ ಮತ್ತ ಸಂಘಟನೆ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷನಾಗ ಇದ್ದೇವೆ, ನಾವು ಮ್ಯಾಲಿನ ಜಾತಿಯವರು ಇದ್ರು ಕೂಡ ನಮ್ಮ ಸಿದ್ಧಾಂತ ಏನ್ ಹೇಳ್ಬೇಕು, backward S C S T Muslims. ಯಾಕಂದ್ರೆ ಇವ್ರು ನಮ್ಗೆ ಸ್ಟ್ರೆಂತ್. ನಾವ್ ಏನೇ ಇದ್ರು ಇವತ್ ನಾನು ಯಾವ್ದಾರ ಅಧಿಕಾರದಾಗ ಇದ್ರ ನಾವು ಫಸ್ಟ್ ಅವರಿಗೆ ಸಹಾಯ ಮಾಡ್ಬೇಕು, ಆಮೇಲೆ ನೆಕ್ಸ್ಟ್ ನಮ್ಮಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ಸಿದ್ಧಾಂತ ಯಾರು ಇಟ್ಟಿರ್ತಾರ ಅವ್ರಿಗೆ ಸಹಾಯ ಮಾಡ್ಬೇಕು. ನಮ್ದು ಇದು ಗುರಿ. ನಾವ್ ಈ ಪ್ರಕಾರ ಸಂಘಟನೆ ಮಾಡ್ಕೊಂತ ನಮ್ಮ ರಾಜು ಹರಪನಹಳ್ಳಿಂದ ಬ್ಯಾಕ್ವರ್ಡ್ ಅಧ್ಯಕ್ಷ ಮಾಡಿದ್ವಿ. O B C O B C other than backward class ಮಾಡಿದ್ವಿ. ಅದೇ ರೀತಿ ನಮ್ಮ ಮೆಹಬೂಬ್ ಪಠಾಣ ಆಗ್ಲಿ, ನಮ್ಮ ಗುರಿಕಾರ ಅವರು ನಾಗರಾಜ್ ಗುರಿಕಾರ ಅವರಾಗ್ಲಿ, ನಾಗರಾಜ್ ಗುರಿಕಾರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಶ್ರೀಮಂತರಿಗೆ ಗೊತ್ತಿಲ್ಲ. ಲೋಹಿಯಾವಾದಿಗಳಿಗೆ ಲೋಹಿಯಾ ನಗರ ಹೆಸರಿಟ್ಟಾರಲ್ಲ ಅಲ್ಲಿ ಹುಬ್ಬಳ್ಳಿಯಾಗ, ಅದಕ್ಕೆ ಕಾರಣೀಭೂತರು ಇವ್ರ ಗುರಿಕಾರ. ನಾವ್ ಹಿಂಗೆಲ್ಲ ಸಮಾಜಕ್ಕೆ ಒಳ್ಳೇದ್ ಮಾಡೋರ್ದು ಒಂದು ಸಂಘಟನೆ ಟೈಪ್ ಮಾಡಿ ಬ್ಯಾಂಕ್ ಎದಕ್ ಮಾಡಿದ್ವಿ ನಾವು? ಇಲೆಕ್ಷನ್ ಸೋತ್ ಮೇಲೆ ಹೆಗಡೆ ಅವರ ಯಾಕೆ ಸೋತೆ ಅನ್ನೋದಕ್ಕೆ ಇನ್ನೂ ಉತ್ತರನ ಸಿಕ್ಕಿಲ್ಲ ನಮ್ಗೆ. ನಾನು ಈಗ ಹದಿನೆಂಟು, ಈಗ ನಾ ಮಾತಾಡಿದ್ರೆ ತಪ್ಪಾಗ್ತೈತಿ, ಹದಿನೆಂಟು ಇಪ್ಪತ್ತು ಸಾವಿರ ಓಟ್ ಚೋರಿ ಆಗ್ಯಾವ ನಮ್ಗೆ. ಹೆಂಗ್ ಚೋರಿ ಅಂದ್ರೆ ಮಾಳಮಡ್ಡಿಗೆ ನುಗ್ಗಿಕೆರೆ ಓಟ್ ಹಾಕ್ಯಾರ, ರಾಮನಗರಕ್ಕ ಧಾರವಾಡದ ಮಹಬೂಬ್ ನಗರದ ಓಟ್ ಹುಬ್ಳಿ ರಾಮನಗರಕ್ಕೆ ಹಾಕ್ಯಾರ. ಎಲ್ಲಾ ಕಡೆ ಈ ರೀತಿ ಇಲೆಕ್ಷನ್ದಾಗ ಓಟ್ ಟ್ರಾನ್ಸ್ಫರ್ ಆಗಿಬಿಟ್ಟಾವ. ಅಂದ್ರೆ ಪೋಲಿಂಗ್ ಆಗ್ಬಾರ್ದು. ಇದನ್ನ ಅದಕ್ಕ ಇದ್ ಮಾಡಕ್ ಆತ್ಮಲೋಚನೆ ಮಾಡಬಾರ್ದ್ನಾಗ ನಾನು ಇಮ್ರಾನ್ ಎಲ್ಗಾರ್ ವಾರ್ಡ್ ಫಸ್ಟ್ ನೋಡಿದೆ. ಅಲ್ಲಿ ಎಂಟ್ನೂರ ಐವತ್ತು ಓಟು ಬೇರೆ ಇದಕ್ಕೆ ಹಾಕ್ಯಾರ, ಪೋಲಿಂಗ್ ಆಗಿಲ್ಲ. ಅದಕ್ಕೆ ಸಂಘಟನೆ ಇರ್ಬೇಕಂತ ಇದು ಸೋತ್ ಮೇಲೆ ಫಸ್ಟ್ ಬ್ಯಾಂಕ್ ಮಾಡಿದೆ, ಆಮೇಲೆ ಒಂದು ಫ್ಯಾಕ್ಟರಿ ಮಾಡಿದೆ. ನಿಮ್ಮೆಲ್ಲ ಕಾರ್ಯಕರ್ತರ ಸಹಕಾರದಿಂದ ಎರಡು ಚಲೋ ನಡೆದಾವ. ಈ ಬ್ಯಾಂಕ್ಲಿಂದ ಸುಮಾರು ಒಂದು ಐದ್ನೂರು ಕುಟುಂಬಗಳ ಉದ್ಯೋಗ ಸೃಷ್ಟಿ ಮಾಡ್ಯಾನ. ಐದ್ನೂರು ಹೂವಿನ ಮಾರ್ಕೆಟ್ ಕೊಡಿಸಿದವ್ರು ಇವರು, ಇವ್ರು ಫಿಶ್ ಮಾರ್ಕೆಟ್ ಕೊಡ್ಸೋರು, ಮಾರ್ವಾಡಿ ಎಲ್ಲ ತಂದವ್ರು ಇವ್ರು. ನಮ್ಮ ಇನ್ನೊಬ್ಬ ಮಿಣಿಜಿ ಎಲ್ಲ ಮಿಣಿಜಿ ಬರ್ರಿ, ಇಲ್ಲ ಬರ್ರಿ ನೀವು.
ಅವರು ಎಲ್ಲರೂ ಕೂಡ್ಕೊಂಡು ನನಗೆ ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಪ್ರಮಾಣವಚನ ಸ್ವೀಕಾರ ಮಾಡಿ ಬಂದಿದ್ದೇನೆ. ನಾನು ಇಲ್ಲಿ ಬಂದಿದ್ದು ಒಂದು ಕಾರಣ ಅಂದರೆ, ಸಂಪೂರ್ಣವಾಗಿ ನಾನು ದೀಪಕ್ ಚಿಂಚೂರೆ ಅವರ ಆಶೀರ್ವಾದ ಪಡ್ಕೊಳಕ್ ಬಂದಿದ್ದೇನೆ. ಅವರ ಆಶೀರ್ವಾದ ನಮ್ಗಿರ್ಬೇಕು. ಯಾಕಂದ್ರೆ ರಾಜಕಾರಣದಲ್ಲಿ ಯಾರನ್ನಾರ ಕಲ್ತ್ಕೋಬೇಕಾದ್ರೆ ಅವ್ರು ಕಲ್ತ್ಕೋಬೇಕು. ಅಹಿಂದ ಕಲ್ಪನೆ ಜೊತೆಗೇನೆ ಕಾಂಗ್ರೆಸ್ ಅಂದ್ರೆ ಏನು, ಯಾರಿಗೋಸ್ಕರ ಕಾಂಗ್ರೆಸ್ಸು, ಯಾರಿಗೋಸ್ಕರ ಅಧಿಕಾರ, ಇವನ್ನೆಲ್ಲವನ್ನ ನಾವು ದೀಪಕ್ ಚಿಂಚೂರಿಂದ ಕಲ್ತ್ಕೊಂಡಿದ್ದೇವೆ ಅನ್ನೋಂಥ ಹೆಮ್ಮೆ ಮಾತನ್ನು ಹೇಳ್ತಾ, ನಾವು ಹುಬ್ಬಳ್ಳಿ ಧಾರವಾಡ ಎಷ್ಟು ವೇಗವಾಗಿ ಬೆಳಿಬೇಕಾಗಿತ್ತು ಅಷ್ಟು ವೇಗವಾಗಿ ಬೆಳೆದಿಲ್ಲ ಅನ್ನುವಂಥ ಕಲ್ಪನೆ ನನಗಿದೆ. ಯಾಕಂದ್ರೆ ನಾವೆಲ್ಲ ಸಾಯಂ ಸಣ್ಣ ಸಣ್ಣವರಿದ್ದಾಗ ಹುಬ್ಬಳ್ಳಿ ನೋಡ್ಕೊಕ್ ಬಂದಿದ್ದೇವೆ. ಆ ಹುಬ್ಬಳ್ಳಿ ಅದೊಂದು ಛೋಟಾ ಬಾಂಬೆ ಅಂತಿದ್ವಿ, ಅದು ಇವತ್ತು ಛೋಟಾ ಬೆಂಗಳೂರು ಇಲ್ಲ. ನಾವು ಧಾರವಾಡನ ವಿದ್ಯಾಕಾಶಿ ಅಂತ ಹೇಳ್ತಿದ್ವಿ, ಆದ್ರೆ ಯಾವ ಪ್ರಮಾಣದಲ್ಲಿ ಇದು ವಿದ್ಯಾಕಾಶಿ ಆಗ್ಬೇಕಾಗಿ ಬೆಳಿಲಿ ಬೆಳಿಲೇ ಇಲ್ಲ. ಈ ಬೆಳವಣಿಗೆಯಲ್ಲಿ ಹಲವಾರು ನ್ಯೂನತೆಗಳು ಕಂಡು ಬರ್ತಾ ಇದ್ದಾವೆ. ನಾವು ಚಿಂಚೂರಿ ಸರ್ ಮಾತಾಡಿದ್ದೇವೆ, ಏನೇನು ಮಾಡಬೇಕು ಅಂತ ಹೇಳಿ. ಚಿಂಚೂರಿ ಸರ್ ನನ್ನ ಮಾರ್ಗದರ್ಶಕರು. ನಾನು ಶಾಸಕನಾಗಿ ಸದನದ ಒಳಗೆ ಸದನದ ಹೊರಗೆ ಏನೇನ್ ಮಾಡ್ಬೇಕು ಅಂತೇಳಿ ಒಂದು ಪಟ್ಟಿ ಮಾಡ್ಕೊಂಡು ಬಚ್ಚಿಟ್ಕೊಂಡಿದ್ದೇನೆ. ಬೀಜ ಇಡಕ್ ರೆಡಿ ಇಲ್ಲ. ಯಾಕಂದ್ರೆ ಇದು ರಾಜಕಾರಣ ಬಹಳ ಸೂಕ್ಷ್ಮ ಇರ್ತದೆ. ನನಗೆ ಬಹಳ ದುಃಖ ಅನಿಸುತ್ತೆ ಏನಂದ್ರೆ, ಆ ಪಾಪ ಕಷ್ಟಪಟ್ಟು ಚುನಾವಣೆ ನಿಂತ್ಕೊಂಡಾಗ ಒಂದು ಟಿಕೆಟ್ ತರಬೇಕು ಅನ್ನೋದು ನಿಮ್ಗೆ ಅಷ್ಟೊಂದು ನಾಯಕ. ನಾನು ಒಂದ್ಸಲ ಚುನಾವಣೆ ನಿಂತ್ಕೊಂಡಿದ್ದೇನೆ, ಅದರ ಅನುಭವ ನನಗೂ ಇದೆ. ಆ, ಎಷ್ಟು ಮನೆ ಬಯಸ್ಕೋಬೇಕು, ಹಣ ಖರ್ಚು ಮಾಡ್ಬೇಕು, ಎಲ್ಲ ನೋಡ್ಬೇಕು. ಆದ್ರೆ ಆ ನಮ್ಮ ದೀಪಕ್ ಚಿಂಚೂರಿ ಅವ್ರು ಮಾಡಿದಂತ ಕೆಲಸ ಚುನಾವಣೆ ನೋಡಿದ್ದೇನೆ. ಅದು ಚುನಾವಣೆ ಅವರ ಸೋಲು ನ್ಯಾಯದ ಸೋಲಲ್ಲ, ಮೋಸದ ಸೋಲು. ನಾನು ನೋಡಿದ್ದೇನೆ ಅವರು. ಅದಕ್ಕೆ ನಾನು ಕೇಳಿದೆ, ಅಣ್ಣ ನೀನ್ ಯಾಕೆ ಸೋತು ಹೆಂಗ ಅಂತಂದಾಗ, ಚುನಾವಣಾ ಅಧಿಕಾರಿಗಳು ಮತದಾರರ ಪಟ್ಟಿಯನ್ನ ಸಂಪೂರ್ಣವಾಗಿ ವೋಟ್ ಚೋರಿ ಮಾಡಿದ್ದಾರೆ ಅನ್ನುವಂಥದ್ದು ಮಾತನ್ನು ಹೇಳ್ತಾ ಇದ್ದಾರೆ. ಆದ್ರಿಂದ ವೋಟ್ ಚೋರಿ ಹೇಗಾಯ್ತು ಅಂತೇಳಿ ಸ್ಪಷ್ಟವಾದಂತ ದಾಖಲೆಗಳನ್ನ ಅವರು ಹೊಂದಿದ್ದಾರೆ. ಆಗ ಅದೇ ವಿಧಾನಸಭೆಯಲ್ಲಿ ಆದಂತ ವೋಟ್ ಚೋರಿ, ನಂತರ ಪಾರ್ಲಿಮೆಂಟ್ ಅಲ್ಲಿ ಹೋದ ವೋಟ್ ಚೋರಿ, ಎರಡನ್ನು ಗಮನದಲ್ಲಿ ಇಟ್ಕೊಂಡು ನಾನು ಹೇಳಿದ್ದೇನೆ, ಸಂಬಂಧಪಟ್ಟವ್ರನ್ನ ಭೇಟಿ ಮಾಡಿ ಇದರ ತನಿಖೆಯನ್ನ ಮಾಡಿಸಿ ನಿಜವಾದಂತ ಪ್ರಜಾಪ್ರಭುತ್ವ ಉಳಿಬೇಕು ಅಲ್ವಾ? ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಈ ವೋಟ್ ಚೋರಿ ಇರಬಾರ್ದು. ಓಟನ್ನ ಎಲ್ಲರ ಮತದಾರರಿಗೆ ನೀವು ವಿನಂತಿ ಮಾಡ್ಕೊಂಡ್ರೆ ನಾವು ವಿನಂತಿ ಮಾಡ್ಕೊಳ್ತೇವೆ, ಮತದಾರ ಯಾರಿಗೆ ಓಟ್ ಹಾಕ್ತಾನೆ ಅವ್ರಿಗೆ ಓಟ್ ಹಾಕಿ. ಆದ್ರೆ ಇದು ಓಟ್ ಚೋರಿ ಮಾಡುವಂಥದ್ದು, ಚುನಾವಣೆಯ ಮೋಸ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಒಂದು ನನ್ನ ಭಾವನೆ. ಆದ್ರಿಂದ ಪ್ರಜಾಪ್ರಭುತ್ವ ಬಹಳ ಪ್ರೀತಿಯಿಂದ ಇರ್ಬೇಕು. ನಾವ್ಯಾರ ಎಲ್ಲ ಭಾರತೀಯರು, ನಾವು ಪ್ರಜಾ ಒಂದು ಬಾಬಾ ಸಾಹೇಬ್ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವ ಅಡಿಯಲ್ಲಿ ಚುನಾವಣೆ ನಡಿಬೇಕು, ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡಿಬೇಕು. ಅದಕ್ಕೆ ಇದು ಓಟ್ ಚೋರಿಯಿಂದ ನಡಿಬಾರ್ದು. ಆದ್ರಿಂದ ನಾನು ಆ ದೀಪಕ್ ಚಿಂಚೂರೆ ಅವರ ಏನು ಘಾಸಿಯಾದ ಮನಸ್ಸಿದೆ ಅಲ್ಲ, ಆ ಮನಸ್ಸಿನ ಜೊತೆ ನಾವಿರ್ತೇವೆ. ಮತ್ತೆ ಏನು ಎಲ್ಲರಿಗೂ ನಾವು ಒ ಬಿ ಸಿ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ನಮ್ಮ ನಾಗರಾಜಣ್ಣ teacher, graduate association Latur sir ಅವ್ರ ಬಗ್ಗೆ ಬಹಳ ಡಿಸಿಪ್ಲಿನ್ಡ್. ಎಸ್ ಇಬ್ರು ಈ lending is not throwing the money, lending is not throwing the money, it is art. You must follow that art. Art, you are having that art ಅಲ್ವಾ? That is banking, banking is banking. It is it is not nothing to do with charity ಅಲ್ವಾ? ಆ ತರ ಮಾಡ್ತೀರಿ ಅಂತ ಹೇಳಿ ಇದನ್ನ ಕೆಲವೇ ವರ್ಷಗಳಲ್ಲಿ ದೊಡ್ಡದಾದಂತ ಬ್ಯಾಂಕಿನ ರೂಪನ್ನ ಸಂಪೂರ್ಣ ಅನೀಶ್ ನನಗೆ ಬಹಳ ಬೇಕಾದಂತ ನಮ್ಮ ಇವರ ನಮ್ಮ ದೀಪಕ್ ಚಿಂಚೂರೆ ಅವರ ಹಿರಿಯ ಮಗ, ಬಹಳ ನನಗೆ ಅವನ ಬಗ್ಗೆ ಬಹಳ ಅವನ ಮೇಲೆ ನಮ್ಮ ದೀಪಕ್ ಆಸೆ ಇಟ್ಕೊಂಡಿದ್ದ, ನಾನು ಆಸೆ ಇಟ್ಕೊಂಡಿದ್ದೆ. ನಮ್ಮ ದೀಪಕ್ ಅಣ್ಣ ನಂತರ ಅನೀಶ್ ಬಹುದೊಡ್ಡ ನಾಯಕನಾಗ್ತಾನಂತ ಕನ್ಸ್ಕೊಂಡಿದ್ದೆ. ಆಕಸ್ಮಿಕ ಸಾವು, ಅವ್ರ ದುಃಖನ ತಾಳ್ಕೊಳಕ್ಕಾಗಿಲ್ಲ ಅವತ್ತು. ನಾನು ಅವ್ರಿಗೆ ಸ್ಮಶಾನಕ್ಕೆ ಹೋದಾಗ ಇವ್ರ ದುಃಖ ನೋಡಿ ನಾನೇ ಹತ್ಬಿಟ್ಟಿದ್ದೆ ಅವತ್ತು. ನಾನೇ ಯಾಕಂದ್ರೆ ಬೆಳೆದ ಮಗ, ಕೈಗೆ ಬಂದ ಮಗ ಕಳ್ಕೊಂಡಾಗ ಎಷ್ಟು ದುಃಖ ಅನಿಸ್ತದೆ ಅಲ್ವಾ? ಆದ್ರೆ ಇವತ್ತು ಆ ಮಗನ ಪ್ರೀತಿ ಮೇಲೆ ಅನೀಶ್ ಅಂತ ಹೆಸರಿಟ್ಟು ಇಂಥ ಒಂದು ಬ್ಯಾಂಕ್ ಮಾಡೋದ್ರ ಮುಖಾಂತರ ಜನಸೇವೆ ಮಾಡ್ತಾ ಇದ್ರಲ್ಲ, ಬರೀ ಬ್ಯಾಂಕ್ ಲಾಭಕ್ಕಲ್ಲ, ಜನಸೇವೆಗೆ. ಯಾಕಂದ್ರೆ ಇವತ್ತು ಏನಾಗಿದೆ ಅಂತಂದ್ರೆ ಆ ಗುರಿಕಾರ್ ಸರ್, ಬಸವರಾಜ್ ಗುರಿಕಾರ್ ನಿಮ್ ಮಾತು ಗೊತ್ತಿದೆ, ಈ ಬಿಜೆಪಿ ಅವ್ರು ಏನ್ ಮಾಡ್ಬಿಟ್ರು, ಇಪ್ಪತ್ತಾರು ಗೌರ್ಮೆಂಟ್ ಬ್ಯಾಂಕ್ ಗಳನ್ನ ಮರ್ಜ್ ಮಾಡಿ ಆರ್ ಬ್ಯಾಂಕ್ ಗಳನ್ನ ಮಾಡ್ಬಿಟ್ಟಿದ್ದಾರೆ. ಆರ್ ಬ್ಯಾಂಕ್ ಮಾಡೋದ್ರ ಮುಖಾಂತರ ಎಷ್ಟು ಕೆಟ್ಟದಾದಂತ ವಾತಾವರಣ ಹಬ್ಬಿ ಹಬ್ಬಿದೆ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸಾಲ ಆ ಈ ಎಂ ಎನ್ ಸಿಗಳು ಕೊಡ್ತೇವೆ ಶ್ರೀಮಂತರಿಗೆ. ಉಳಿಕೆ ದೊಡ್ಡ ಬಡವರಿಗೆ ಸಾಲನ ಇಲ್ಲ ಇವತ್ತು, ಮಧ್ಯಮ ವರ್ಗದ ಸಾಲ ಇಲ್ಲ, ಸಣ್ಣ ವ್ಯಾಪಾರಸ್ಥರಿಗೂ ಸಾಲ ಇಲ್ಲ. ಇಂಥ ಸಹಕಾರ ಸೌಹಾರ್ದ ಸಹಕಾರ ಬ್ಯಾಂಕ್ಗಳು ಅವರ ಕಷ್ಟಕ್ಕೆ ಹೋಗ್ತಾ ಇದ್ದಾವೆ. ಆದ್ರಿಂದ ಬಹಳ ಸ್ಪಷ್ಟವಾಗಿ ಅಭಿಮಾನ ಹೇಳ್ತಾ ಇದ್ರು, ನಮ್ಮಲ್ಲಿ ಸಾಲ ತಗೊಂಡಂತ ಎಲ್ಲ ಹೂವಿನ ವ್ಯಾಪಾರಸ್ಥರು, ಸಣ್ಣ ವ್ಯಾಪಾರಸ್ಥರು ನೈಂಟಿ ನೈನ್ ಪರ್ಸೆಂಟ್ ರೀಪೇಮೆಂಟ್ ಮಾಡ್ಯಾರಂದ್ರೆ ನಿಜವಾಗಿ ಬಡವರ ಹತ್ರ ನ್ಯಾಯ ಅನ್ನೋದಿದೆ. ಮೋದಿ ಇವನಂಗ ಯಾರಂಗ ಅದಾನಿ ಹಂಗ ಅದಾನಿ ಹಂಗ ನನ್ನ ಲೋನನ್ನ ಮೂರು ಲಕ್ಷ ಕೋಟಿನ ಮಾಫ್ ಮಾಡಂತ ಕೇಳಿಲ್ಲ.
ಮಲ್ಯ ಮಲ್ಯ ಮನ್ನಾ ಮಾಡಿ
ಇವರು ಒಂದೇ ಪರ್ಸೆಂಟ್ ಹೇಳಿದ್ರು, ನನ್ನಿಂದ ಹನ್ನೆರಡು ಆಧಾರ ಹೊರತಾಗಿ ಎಲ್ಲರೂ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಎಲ್ಲ ನಿಮ್ಮ ಬ್ಯಾಂಕಿನ ಎಲ್ಲ ಕಸ್ಟಮರ್ಸ್ಗಳಿಗೆ ದೀಪಾವಳಿ ಶುಭಾಶಯ ಹೇಳಿ, ನಿಮ್ಮೆಲ್ಲರಿಗೂ ದೀಪಾವಳಿ ಶುಭಾಶಯ ಹೇಳಿ, ನನ್ನನ್ನು ಇಲ್ಲಿ ಕರೆದು ಶಾಸಕನಾಗಿ ಆಯ್ಕೆ ಆಗಿದ್ದಕ್ಕೆ ಸತ್ಕಾರ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ನನಗೆ ಮಾರ್ಗದರ್ಶನ ಕೊಡಬೇಕಂತ ಇನ್ನೊಮ್ಮೆ ತಮ್ಮೆಲ್ಲ ಪರವಾಗಿ ಕೈ ಮುಗಿದು ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನ ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಒಬ್ಬ ಒಳ್ಳೆಯ ಉದ್ದೇಶದ ನಾಯಕ ಚಿಂಚೋಳಿಯವರಾಗ್ಯಾರ. ಈ ಒಂದು ಸಹಕಾರಿ ಸಂಘವನ್ನ ಸ್ಥಾಪಿಸುವುದರ ಮುಖಾಂತರ ಆರ್ಥಿಕವಾಗಿ ಆರ್ಥಿಕವಾಗಿ ತೊಂದರೆಯಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಇದ್ದೇವೆ. ಕಳೆದ ಚುನಾವಣೆಯಲ್ಲಿ ಅವ್ರು ಗೆಲ್ಲಬೇಕಾಗಿತ್ತು, ವ್ಯವಸ್ಥೆಯ ಒಂದು ಪಿತೂರಿಯಿಂದ ಅದು ಸಾಧ್ಯ ಆಗಲಿಲ್ಲ. ಖಂಡಿತ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಮತ್ತೆ ಅವಕಾಶ ಸಿಕ್ಕೇ ಸಿಗ್ತೈತಿ. ಅವರು ಖಂಡಿತ ಈ ಭಾಗದ ಶಾಸಕರಾಗ್ತಾರ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇನ್ನು ಜಕ್ಕಪ್ಪನವ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಬ್ಯಾಂಕಿನ ಉದ್ಯೋಗಿಯಾಗಿ, ಅಖಿಲ ಭಾರತ ಬ್ಯಾಂಕ್ ನೌಕರರ ಸಂಘದ ಉನ್ನತ ಮಟ್ಟದ ಪದಾಧಿಕಾರಿಯಾಗಿ, ಕಾರ್ಮಿಕ ನಾಯಕರಾಗಿ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಒಪ್ಪಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಎಸ್ ಸಿ ಘಟಕದ ರಾಜ್ಯ ಅಧ್ಯಕ್ಷರಾಗಿ ಬಹಳಷ್ಟು ವರ್ಷದ ಸೇವೆಯನ್ನ ಜಕ್ಕಪ್ಪನವರು ಸಲ್ಲಿಸಿದ್ದಾರೆ. ಅವರು ಎಸ್ ಸಿ ಘಟಕದ ಅಧ್ಯಕ್ಷರಾಗಿದ್ದಾಗ ಅವ್ರನ್ನ ಕಂಟಿನ್ಯೂ ಮಾಡಬೇಕಾಗಿತ್ತು. ಏನೋ ಕಾರಣಾಂತರದಿಂದ ಬದಲಾವಣೆ ಆಯ್ತು. ನಮ್ಮ ರಾಜು ಅವ್ರು ಹೇಳಿದಾಗ ಈ ಹಿಂದೆನೆ ಅವ್ರಿಗೆ ಅವಕಾಶಗಳು ಸಿಗಬೇಕಾಗಿತ್ತು. ವ್ಯವಸ್ಥೆ ಯಾವತ್ತೂ ನಮ್ಮ ಪರವಾಗಿ ಇರುತ್ತೆ ಅನ್ನೋದಕ್ಕಿಂತ ಒಮ್ಮೊಮ್ಮೆ ವ್ಯವಸ್ಥೆ ನಮ್ಮ ವಿರುದ್ಧವಾಗಿನೂ ಇರ್ತೈತಿ. ಲೇಟ್ ಆಗಿ ಆದ್ರೂ ಅಡ್ಡಿ ಇಲ್ಲ, ಕಾಂಗ್ರೆಸ್ ಪಕ್ಷದ ವರಿಷ್ಠರು ಅವರನ್ನ ಗುರುತಿಸಿ ವಿಧಾನ ಪರಿಷತ್ತಿಗೆ ನಾಮಿನೇಷನ್ ಅನ್ನ ಮಾಡ್ಯಾರ. ಕೇವಲ ಬಿಜೆಪಿ ಅವರು ಅಷ್ಟ ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಕೊಡ್ತಾರ ಅನ್ನೋ ಸುಳ್ಳು. ನಮ್ಮ ಪಕ್ಷವೂ ಸಹ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಯಾವ ರೀತಿಯಾಗಿ ಅವಕಾಶ ಕೊಡ್ತಾರ ಅನ್ನೋದಕ್ಕೆ ಜಕ್ಕಪ್ಪನವರು ಸಾಕ್ಷಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅವರಿಗೆ ಅವಕಾಶ ಸಿಕ್ಕಿದ್ದು ನಮಗ ಸಿಕ್ಕಾಗಿದೆ. ಯಾಕೆ ನಾವು ಅವರು ಮೊದಲಿನಿಂದ ಬಹಳಷ್ಟು ಆತ್ಮೀಯರು. ಸಣ್ಣವರಿರ್ಲಿ ದೊಡ್ಡವರಿರ್ಲಿ ಪ್ರತಿಯೊಬ್ಬರಿಗೂ ಗೌರವ ಕೊಡ್ತಕ್ಕಂಥ ಕಾರ್ಯವನ್ನು ಅವ್ರು ಮಾಡ್ತಾರ. ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳಷ್ಟು ಒಂದು ಒಳ್ಳೆಯ ಕಲ್ಪನೆಯನ್ನು ಇಟ್ಕೊಂಡಂಥವ್ರು, ಅದರ ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇದ್ದವರು. ಇಂಥವ್ರು ಹಿರಿಯ ಮನೆಯಾಗಿರ್ತಕ್ಕಂಥ ವಿಧಾನ ಪರಿಸ್ಥಿತಿಗೆ ಹೋಗಿದ್ದು ಅದು ಸೂಕ್ತ ಐತಿ. ಇನ್ನೂ ಹೆಚ್ಚಿನ ಅವಕಾಶಗಳು ಅವರಿಗೆ ಲಭಿಸಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳಿ ಈ ಒಂದು ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ, ವಿಶೇಷವಾಗಿ ನಮ್ಮನ್ನೆಲ್ಲ ಆಹ್ವಾನಿಸಿ ಸನ್ಮಾನ ಮಾಡಿದ್ದಕ್ಕಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ದೀಪಕ್ ಚಿಂಚೋಳಿ ಅವರಿಗೂ, ಬ್ಯಾಂಕಿನ ಯಾವತ್ತು ನಿರ್ದೇಶಕ ಮಂಡಳಿಯವರಿಗೂ, ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದವನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಿಬ್ಬಂದಿಗಳಿಗೆ ಹಾಗೂ ನಮ್ಮ ಆ, ರಾಜಕೀಯ ಆ, ಸಹೋದರರಿಗೆ ಸಹೋದರಿಯರಿಗೆ ವಂದನೆಗಳನ್ನ ತಿಳಿಸ್ಕೊತಾ, ಜಕ್ಕಪ್ಪನವ್ರ ಸರಿಗೆ ಸಹ ಮತ್ತೊಮ್ಮೆ ವಂದನೆಗಳು, ಗುರುಕಾರ್ ಸರಿಗೆ ವಂದನೆಗಳನ್ನ ತಿಳಿಸ್ಕೊತಾ.